ನಮಸ್ಕಾರ ವೀಕ್ಷಕರೇ ವಿವ ನ್ಯೂಸ್ಗೆ ಸ್ವಾಗತ ಇದು ಸುದ್ದಿಗಳ ಡಬ್ಬಿ ಬೆಂಗಳೂರು ಮೆಟ್ರೋಗೆ ಶೇಕಡ ಎಂಬತ್ತರಷ್ಟು ಕೊಡುಗೆ ರಾಜ್ಯ ಸರ್ಕಾರದ್ದು ಆದರೂ ಪ್ರಧಾನಿಯವರಿಗೆ ಗೌರವ ನೀಡಿ ಅವರನ್ನು ಆಹ್ವಾನಿಸಿದ್ದೇವೆಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿದರು ಬೆಂಗಳೂರಿನಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು ಶೇಕಡ ಐವತ್ತರಷ್ಟು ಹಣ ಕೇಂದ್ರದಿಂದ ಬರಬೇಕಾಗಿತ್ತು ಆದರೆ ಅವರು ಕೊಡಲಿಲ್ಲ ಎಂದು ಟೀಕಿಸಿದರು ಈ ಬಗ್ಗೆ ಕೆಲವು ಸಂಸದರು ಬಾಯಿಗೆ ಬಂದ ಹಾಗೆ ಮಾತನಾಡುತ್ತಾರೆ ಹೀಗೆ ಮಾತನಾಡುವವರು ಈ ಯೋಜನೆಗೆ ಹಣ ಕೊಟ್ಟಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು ಎಂಬತ್ತು ಕರ್ನಾಟಕ ಸರ್ಕಾರ ಖರ್ಚು ಮಾಡಿದೆ ಇಪ್ಪತ್ತು ಪರ್ಸೆಂಟ್ ಮಾತ್ರ ಬಿಜೆಪಿ ಸರ್ಕಾರ ಕೆಲವು ಕಡೆ ಹನ್ನೊಂದು ಪರ್ಸೆಂಟ್ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಎಲ್ಲ ಲ್ಯಾಂಡ್ ಅಕ್ವಿಷನ್ ದುಡ್ಡುಗೆಲ್ಲ ನಾವೇ ಕೊಟ್ಟಿರೋದು ಲ್ಯಾಂಡ್ ಅಕ್ವಿಷನ್ಗೆ ಇನ್ಫ್ರಾಸ್ಟ್ರಕ್ಚರ್ ಅವರು ಆಕ್ಚುಲಿ ಐವತ್ ಪರ್ಸೆಂಟ್ ಕೊಡ್ಬೇಕು ಕೊಟ್ಟಿಲ್ಲ ಆದ್ರೂ ನಾವು ಬೆಂಗಳೂರಿನ ನಾಗರಿಕ ಗೌರವಕ್ಕೋಸ್ಕರ ಬೆಂಗಳೂರು ರಾಜಧಾನಿ ಒಳ್ಳೆ ಕೊಟ್ಟಿದೆ ಕೇಂದ್ರ ಸರ್ಕಾರಕ್ಕೆ ಟ್ಯಾಕ್ಸ್ ಕೊಡ್ತಾ ಇದೆ ಬೆಂಗಳೂರಿಗೆ ಜನ ಒಂದು ಲಕ್ಷಕ್ಕೂ ಹೆಚ್ಚು ಉದ್ಯೋಗ ಹೊಸದಾಗಿ ಪ್ರತಿ ವರ್ಷ ಕೂಡ ಒಂದು ಒಂದು ಲಕ್ಷ ಜನ ಟೆಕ್ನಿಕಲ್ ಪೀಪಲ್ ಇಲ್ಲಿಗೆ ಹೆಸ್ತಾ ಇದಾರೆ ಸೊ ಅನುಕೂಲ ಆಗ್ಲಿ ಅಂತೇಳಿ ಎಲೆಕ್ಟ್ರಾನಿಕ್ ಸಿಟಿಗೆ ಮಾಡಿ ಅವತ್ತೇನು ಫ್ಲೈಓವರ್ ಅವತ್ ಏನ್ ಓವರ್ ಇತ್ತು ಆ ಫ್ಲೈ ಓವರ್ ಕೂಡ ಅವತ್ತು ಮನ್ಮೋಹನ್ ಸಿಂಗ್ ಕಾಲದಲ್ಲಿ ಮಾಡಿದ್ರು ಇವತ್ತು ಕೂಡ ಇನ್ಫೋಸಿಸ್ ಇರ್ಬೋದು ಬಯೋಕಾಲ್ ಇರ್ಬೋದು ಡೆಲ್ಟಾ ಇರ್ಬೋದು ಕೆಲವರೆಲ್ಲ ಕೂಡ ಆ ಸ್ಟೇಷನ್ಗಳಿಗೆಲ್ಲ ಅವ್ರೆ ಅವರೇ ನಾನು ಅಭಿನಂದಿಸ್ತೇನೆ ಇವತ್ತೇನು ಈ ಒಂದಿದೆ ಕೆಲವರು ಬಿಜೆಪಿ ಅವ್ರ ಪಾಪ ಏನೋ ಅವ್ರದೇ ಮಾಡಿದ್ರು ಅವ್ರು ಯಾರು ಏನ್ ಸಾಧ್ಯ ಇಲ್ಲ ಯಾವ ಎಂ ಪಿ ಕೂಡ ಹತ್ತು ರೂಪಾಯಿ ದುಡ್ಡನ್ನ ಕರ್ನಾಟಕ ರಾಜ್ಯಕ್ಕೆ It is a shame of all the MPs of Karnataka. No one has got, no one has printed, no one has met the minister. Anyone except in some time the education minister and I met the education minister some one time such No one has given, got one copy even from the marriage. That money also is not come. Like that, central has fully neglected Karnataka. But to respect the Honorable Prime Minister, we requested him to inaugurate. They have not given sufficient funds to us. We have made a beautiful model of double decker. Today, I am appealing to the Prime Minister at least one lakh crore, like a national capital. He has to. They have to sue us been. for Bangalore because Bangalore is giving the highest. ಟ್ಯಾಕ್ಸ್ ಕಲೆಕ್ಷನ್ ಇನ್ ದಿ ಕಂಟ್ರಿ ಇಟ್ ಇದು ದಿ ಸೆಕೆಂಡ್ ಟ್ಯಾಕ್ಸ್ ಕಲೆಕ್ಷನ್ ಇನ್ ದಿ ಸೆಂಟ್ರಿ ಸೊ ಇಡೀ ದೇಶದಲ್ಲಿ ಎರಡನೇ ಅತಿ ಹೆಚ್ಚು ಹಣವನ್ನ ತೆರಿಗೆಯನ್ನ ಇವತ್ತು ನಮ್ಮ ರಾಜ್ಯದಿಂದ ನಾವು ಕೊಡ್ತಾ ಇದೀವಿ ಇದನ್ನ ಗಮನದಲ್ಲಿ ನಾನು ಅಲ್ಲಿ ರೆಪ್ರೆಸೆಂಟೇಶನ್ ಕೂಡ ಅವ್ರಿಗೆ ಕೊಡ್ತಾ ಇದ್ದೀನಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೀನಿ ನೀವು ಬೆಂಗಳೂರ್ನ ಬೇರೆ ತರ ನೀವು ನೋಡಕ್ ಹೋಗ್ಬಿಡಿ ರಾಷ್ಟ್ರೀಯ ಕ್ಯಾಪಿಟಲ್ ತರ ಯಾವ ರೀತಿ ಗಮಿಸ್ತೀರಿ ದೊಡ್ಡ ದೊಡ್ಡ ಸಿಟಿಗೆ ಈಗ ಅಹಮದಾಬಾದ್ ಅಲ್ಲಿ ಟ್ವೆಂಟಿ ಪರ್ಸೆಂಟ್ ಕೊಟ್ಟಿದ್ದಾರೆ ಶೇರ್ ನಮ್ಮಲ್ಲಿ ಬರೀ ಟೆನ್ ಪರ್ಸೆಂಟ್ ಕೊಟ್ಟಿದ್ದಾರೆ ಇವೆಲ್ಲ ದಾಖಲೆ ಇದೆ ಸೊ ನಾನು ರಾಜಕಾರಣ ಮಾಡಕ್ ನನಗೆ ಇಷ್ಟ ಇಲ್ಲ ಅವಶ್ಯಕತೆ ಇಲ್ಲ ರಾಜಕಾರಣ ಮಾಡೋದು ಬಟ್ ಗಮನ ತರ್ತಾ ಇದೀನಿ ಎಂ ಪಿಗಳು ಈ ರಾಜಕಾರಣ ಬಿಟ್ಬಿಟ್ಟು ಜನರ ಸೇವೆಗೆ ದುಡ್ಡನ್ನ ತರೋಂತದ್ದು ನೀವು ಮಾಡಿ ಬರೀ ಟ್ವೀಟ್ ಮಾಡ್ಬಿಟ್ಟು ಎರಡು ಫೋಟೋ ಹಾಕ್ಸ್ಕೊಂಡು ಪ್ರೆಸ್ ಅಲ್ಲಿ ಮೆಸೇಜ್ ನ್ಯೂಸ್ ಹಾಕ್ಸ್ಕೊಬಿಟ್ರೆ ನಿಮ್ದು ಸೇವೆ ಅಲ್ಲ ನಿಮ್ ಕಾನ್ಷಿಯಸ್ ಪರ್ಮಿಟ್ ಮಾಡಬೇಕು ಆ ರೀತಿ ದಯವಿಟ್ಟು ಕೆಲಸ ಮಾಡ್ಬೇಕು ಬಿಜೆಪಿಯವರು ಎಲ್ಲ ಎಂ ಎಲ್ ಗಳು ಬೆಳಗ್ಗೆಯಿಂದ ಬಂದ್ಬಿಟ್ಟು ಆ ಮೆಟ್ರೋ ಎರಡನೇ ಹಂತ ಮೂರನೇ ಹಂತಕ್ಕೆ ಮೋದಿ ಅವ್ರ ಕೊಡುಗೆನೆ ಜಾಸ್ತಿ ಅನುಭವ ಯಾರದು ಇಲ್ಲ ಪ್ರಾರಂಭ ಮಾಡಿದ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಅವತ್ತು ವಾಜಪೇಯಿ ಅವರು ಅರ್ಥ ಆಯ್ತಾ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂತ ಸ್ಟಾಟಿಕ್ಸ್ ಅವರು ಬಿಡುಗಡೆ ಮಾಡ್ಲಿ ನಾನು ಬಿಡುಗಡೆ